ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಪೋಸ್ಟ್ ಆಫೀಸ್ ಎಡಿಟ್ ಬಗ್ಗೆ ಹೇಳ್ತಾ ಇದ್ದೀನಿ. ಅಂತ ಅಂದರೆ ಎಷ್ಟೋ ಜನ ಈಗ ಸದ್ಯ ಈ 1 ಮಂತ್ ಬ್ಯಾಕು ಇವಾಗ ಸದ್ಯದಲ್ಲಿ GDS application ಹಾಕಿದ್ದೀರಾ, ಅಂದರೆ ಮೆರಿಟ್ ಲಿಸ್ಟ್ ಮೇಲೆ ಸೆಲೆಕ್ಷನ್ ಆಗುವಂಥ ಪೋಸ್ಟ್ ಆಫೀಸ್ ಅಪ್ಲಿಕೇಶನ್ಗಳನ್ನು ಹಾಕಿದ್ದೀರಾ. ಅಪ್ಲಿಕೇಶನ್ ಹಾಕುವಾಗ ಎಷ್ಟೋ ಜನ ರಾಂಗ್ ಇನ್ಫಾರ್ಮೇಷನ್ ಹಾಕಿದ್ದೀರಾ, ಬೈ ಮಿಸ್ಟೇಕಾಗಿ ಏನೋ ಹಾಕ್ಲಿಕ್ಕೆ ಹೋಗಿ ಏನೋ ಆಗಿದೆ. ಅಂದರೆ ನಿಮ್ಮ ಮಾರ್ಕ್ಸಲ್ಲಿ ಹಾಕ್ಲಿಕ್ಕೆ ಹೋಗಿ ಆ ಮಾರ್ಕ್ಸ್ನಲ್ಲಿ ಮಿಸ್ಟೇಕ್ ಮಾಡಿದ್ದೀರಾ, ಸಬ್ಜೆಕ್ಟ್ ಸೆಲೆಕ್ಟ್ ಮಾಡುವಾಗ ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ, ಮತ್ತು ಡಿವಿಷನ್ ನಾನು ಇದನ್ನು ಬೇಡ ಆಗಿತ್ತು, ನಂಗೆ ಬೇರೆ ಸೆಲೆಕ್ಟ್ ಮಾಡ್ಕೊಳ್ಬೇಕಿತ್ತು, ಈ ರೀತಿ ಎಲ್ಲ ನೀವು ಯೋಚನೆ ಮಾಡ್ತಾ ಇರ್ತೀರ. ಸೊ ಇದನ್ನು ನಾನು ಚೇಂಜ್ ಮಾಡಬೇಕು, ಎಡಿಟ್ ಆಪ್ಷನ್ ಯಾವಾಗ ಬಿಡ್ತಾರೆ, ಕರೆಕ್ಷನ್ ಯಾವಾಗ ಬಿಡ್ತಾರೆ, ಸೊ ಇದನ್ನು ನಾನು ತಿದ್ದುಪಡಿ ಮಾಡ್ಕೊಳ್ಬೇಕಿತ್ತಲ್ಲ, ಯಾವ ರೀತಿ ಮಾಡ್ಕೊಳ್ಬೇಕಂತ ವೇಟ್ ಮಾಡ್ತಾ ಇರ್ತೀರ. ಅಂಥವ್ರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ತೀನಿ. ಸೊ ಆ ಗುಡ್ ನ್ಯೂಸ್ ಕೇಳೋಕ್ಕಿಂತ ಮುಂಚೆ ದಯವಿಟ್ಟು ಚಾನಲ್ನ ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ. ಏನಕ್ಕಂತ ಅಂತ ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ government job update, private job update, scholarship update ಹಾಗೂ ಎಲ್ಲ ರೀತಿಯ ಅಪ್ಡೇಟ್ಗಳನ್ನ ಕೊಡೋದಲ್ಲದೆ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಸೊ ಎಡಿಟ್ ಡೇಟ್ ಬಂದುಬಿಟ್ಟು ನಾನು ನೋಟಿಫಿಕೇಷನ್ ಕಾಣಿಸ್ಬಿಟ್ಟೆ ನಿಮ್ಗೆ ಹೇಳ್ತಿದ್ದೀನಿ ನೋಡಿ. ಇವಾಗ ಎಡಿಟ್ ಯಾವ ರೀತಿ ಯಾವ ಡೇಟಿಗೆ ಬಿಟ್ಟಿದ್ದಾರೆ ಅಂತ ಕೂಡ ನಾನು ಪ್ರೂಫ್ ಸಮೇತ ಆಗಿ ನಿಮಗೆ ಅಫಿಷಿಯಲ್ ಇದು PDF ಮೂಲಕನೇ ಕಾಣಿಸ್ತೀನಿ, ಓಕೆನಾ? ಸೊ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ಬೋದು ಅಫಿಷಿಯಲ್ PDFನಲ್ಲಿ ಯಾವ ಡೇಟಿಗೆ ಕರೆಕ್ಷನ್, ಯಾವ ಡೇಟಿಗೆ ಎಂಡ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಕಾಣಿಸ್ತಿರ್ಬೋದು ಎಡಿಟ್ ಆ್ಯಂಡ್ ಕರೆಕ್ಷನ್ ವಿಂಡೋ ಅಂತ. ಸೊ ಇದರಲ್ಲಿ ಯಾವ ಡೇಟ್ ಅಂತ ಯಾವ ಡೇಟಿಗೆ ಕೊಟ್ಟಿದ್ದಾರೆ, ಯಾವ ಡೇಟಿಗೆ ಇಲ್ಲ ಅನ್ನೋದು ಕಾಣಿಸ್ಬಿಡ್ತೀನಿ, ನೋಡ್ಕೋಬೇಡಿ. ಸೊ ಇಲ್ಲಿ ನೋಡಿ, ಸೀರಿಯಲ್ ನಂಬರ್ 2ದಲ್ಲಿ ಎಡಿಟ್ ಆ್ಯಂಡ್ ಕರೆಕ್ಷನ್ ವಿಂಡೋ ಅಂತ ಕೊಟ್ಟಿದ್ದಾರೆ. ಸೊ ಅದು ಡೇಟ್ ಬಂದುಬಿಟ್ಟು 6/3/2025ರಿಂದ 8/3/2025, ಅಂದರೆ 6 ಅಂದರೆ ಇದೇ ಡೇಟು. ಇವತ್ತಿಂದ ಸ್ಟಾರ್ಟ್ ಆಗಿದೆ ಎಡಿಟ್ ಆಪ್ಷನ್. ಕೇವಲ 3 ದಿನ ಇದೆ. 3 ದಿನ ಅಂದರೆ 8ನೇ ತಾರೀಕು ಲಾಸ್ಟ್ ಇದೆ. ಸೊ 8ನೇ ತಾರೀಕು ಮೇಲೆ ಏನಾದರೂ ನೀವು ಮಾಡ್ಲಿಕ್ಕೆ ಹೋದರೆ ಯಾವುದೇ ಕಾರಣಕ್ಕೂ ಕೂಡ ಎಡಿಟ್ ಆಗಲ್ಲ. ಸೊ ನೀವು 6, 7, 8ನೇ ತಾರೀಕು ಒಳಗೆ ಎಡಿಟ್ ಆಪ್ಷನ್ ಮಾಡ್ಕೊಂಡ್ಬಿಡಿ, 3 ದಿನದೊಳಗೆ. ಅದಕ್ಕಿಂತ ನೀವು 3 ದಿನ ಆದಮೇಲೆ ಎಡಿಟ್ ಮಾಡಲಿಕ್ಕೆ ಆಗಲ್ಲ. ಸೊ ಇದನ್ನು ಯಾವ ರೀತಿ ಎಡಿಟ್ ಮಾಡೋದು ಅನ್ನೋದು ಕೂಡ ಹೇಳ್ತೀನಿ. ಓಕೆ, ಬನ್ನಿ ಫ್ರೆಂಡ್ಸ್. ಫಸ್ಟಿಗೆ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು GDS ಅಂತ ಸರ್ಚ್ ಮಾಡಿ, GDS ಅಂತ ಸರ್ಚ್ ಮಾಡಿ ಎಂಟರ್ ಕೊಡಿ. ಸೊ ಈ ರೀತಿ Indian post GDS online ಅಂತ ಓಪನ್ ಆಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಈ ರೀತಿ ಓಪನ್ ಆಗುತ್ತೆ. ಸೊ ಮೇಲ್ಗಡೆ ನೀವು ನೋಡ್ಬೋದು ನೋಟಿಫಿಕೇಷನ್ನು, ಸ್ಟೇಜ್ ರಿಜಿಸ್ಟ್ರೇಷನ್ನು, ಅಪ್ಲೈ ಆನ್ಲೈನ್ ಅಂತ. ಸೊ ಇದ್ರ ಮೇಲೆ ಅಪ್ಲೈ ಆನ್ಲೈನ್ ಮೇಲೆ ಕ್ಲಿಕ್ ಮಾಡಿದ್ರೆ ಎಡಿಟ್ ಅಪ್ಲಿಕೇಶನ್ ಅಂತ ಶೋ ಆಗುತ್ತೆ. ಸ್ಟೇಜ್ 2 ಅಪ್ಲೈ ಆನ್ಲೈನಲ್ಲಿ ಎಡಿಟ್ ಆಪ್ಷನ್, ಇಲ್ಲಾಂದರೆ ಕೆಳಗಡೆನೂ ಕೂಡ ಇಲ್ಲಿ ಸ್ಟೇಜ್ 2 ಅಪ್ಲೈ ಆನ್ಲೈನಲ್ಲಿ ಎಡಿಟ್ ಆಪ್ಷನ್ ಕಾಣಿಸುತ್ತೆ. ಅದ್ರ ಮೇಲೆ ಎಡಿಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು. ರಿಜಿಸ್ಟ್ರೇಷನ್ ನಂಬರ್ ನಮ್ದು ಏನಿರುತ್ತೆ ಅಲ್ವಾ, ರಿಜಿಸ್ಟ್ರೇಷನ್ ನಂಬರ್ ಹಾಕಿ ಸಬ್ಮಿಟ್ ಕೊಟ್ಟರೆ ಸಾಕು. ಫೋನಿಗೆ ಒಂದು OTP ಇರುತ್ತೆ, ಆ OTPನ ಹಾಕಿ ಲಾಗಿನ್ ಆದರೆ ನಿಮ್ದು ಏನು ಎಡಿಟ್ ಮಾಡ್ಕೊಳ್ಬೇಕಿದೆ ಸೊ ಅದನ್ನು ನೀವು ಎಡಿಟ್ ಮಾಡ್ಕೊಳ್ಳಿ. ಡಿವಿಷನ್ ಬೇಕಿದ್ರೆ ಚೇಂಜ್ ಮಾಡ್ಕೊಳ್ಬೋದು, ಮತ್ತು ಮಾರ್ಕ್ಸ್ ರಾಂಗ್ ಆಗಿದ್ರೆ ಮಾರ್ಕ್ಸ್ ಹಾಕೊಳ್ಬೋದು, ಆ ಅಡ್ರೆಸ್ ಏನಾದರೂ ರಾಂಗ್ ಆಗಿದ್ರೆ ಅಡ್ರೆಸ್ಸು, ಫೋಟೋ, ಸಿಗ್ನೇಚರು ಏನು ರಾಂಗ್ ಆಗಿದೆ ಅದನ್ನೆಲ್ಲ ನೀವು ಸರಿಪಡಿಸ್ಕೊಳ್ಬೋದು ಅಂತ ಹೇಳ್ತಿದ್ದೀನಿ. ಸೊ 6, 7, 8 ಅಂದರೆ ಇವತ್ತಿಂದ ಸ್ಟಾರ್ಟ್ ಆಗಿದೆ, 8ನೇ ತಾರೀಕಿಗೆ ಮುಗೀತಿದೆ. 3 ದಿನ ಟೈಮ್ ಇದೆ, ಅಷ್ಟರೊಳಗೆ ಮಾಡ್ಕೊಳ್ಳಿ. ಅದ್ರ ಮೇಲೆ ಯಾವುದೇ ಕಾರಣಕ್ಕೂ ಮಾಡಲಿಕ್ಕಾಗಲ್ಲ. ಸೊ ಇವಾಗಲೇ ಎಡಿಟ್ ಮಾಡ್ಕೊಳ್ಳಿ.
ಏನಾದರೂ ಮಿಸ್ಟೇಕ್ ಆಗಿದ್ದರೆ ಎಷ್ಟೋ ಜನಕ್ಕೆ ಇನ್ಫಾರ್ಮೇಷನ್ ಗೊತ್ತಿರಲ್ಲ, ಅವರು ದಯವಿಟ್ಟು ಬೇರೆ ಎಲ್ಲರಿಗೂ ಇದನ್ನು ಶೇರ್ ಮಾಡಿ, ಅವ್ರಿಗೂ ಗೊತ್ತಾಗಲಿ ಅಂತ ಹೇಳ್ತಿದ್ದೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೊಸ ಹೊಸ ಅಪ್ಡೇಟ್ಗಳನ್ನ ನಾನು ಕೊಡ್ತಾ ಇರ್ತೀನಿ, ಅಪ್ಲಿಕೇಶನ್ ಹಾಕೋದು ಕೂಡ ಹೇಳ್ತೀನಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.